ಏ ದೇವರಿದ್ದರ ದೇವಿನ ಕಾರ್ಖಾನೆ
ಏ ರಾತ್ರಿ ಹಗಲ ಹೆಂಗ ನಡೀತೈತಿ
ನಡಿತೈತಿ, ಏನ ಉಣತೈತಿ ಹೆಂಗ?
ನಡೀತೈತಿ
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗ್ತೈತಿ?
ಏ ರಾತ್ರಿ ಹಗಲ ಹೆಂಗ ನಡೀತೈತಿ ಹೆಂಗ ತಿರುಗತೈತಿ.
ದೇವ್ರ ಭೇಟಿಯಾಗ್ಯಾನತ್ತಪ್ಪ.
ಎಲ್ಲಿ ಭೇಟಿಯಾಗ್ಯಾನ್ರಿ?
ದೇವ್ರು ಎಲ್ಲದಾನಂತೆ ಸಿದ್ದರಾಮೇಶ್ವರಗ ಭೇಟಿಯಾಗ್ಯಾನತ್ರಿ ಮಲ್ಲಿಕಾರ್ಜುನ.
ಎಲ್ಲೇ ಭೇಟಿಯಾಗ್ಯಾನಂತ?
ಸಿದ್ದರಾಮೇಶ್ವರಗ ಮಲ್ಲಿಕಾರ್ಜುನ ಭೇಟಿಯಾಗ್ಯಾನ ಆಗುವಲ್ಲ ಖರೆ. ಸಿದ್ದ ಮಲ್ಲಗಿರಿ ಮಾಯ ಬೆನ್ ಬಿಟ್ಟೈತೇನು?
ಯಾವ ಬಿಟ್ಟಿಲ್ಲ.
ನಿನಗ ಒಂದು ಹೆಣ್ತಿದ್ರ ಮಲ್ಲಗಿಬ್ರು ಹೆಂಡ್ರದಾರ.
ಏದ
ಅದಾರ.
ಒಂದು ಮಾತಂದಾರ ಒಂದು, ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ ಗುಡ್ಡ ಗುಡ್ಡ ತಿರುಗ್ಲಕತ್ತ.
ಹಾ, ತಿರ್ಗಾಡಕತ್ತಾನ.
ಗುಡ್ಡದಾಗ ಮೆಟ್ಟ ಮಾಡ್ರು ಬಿಡುವಾರ.
ಹೌದು
ಹೋಯ್ತು ನೋಡುದು
ಯಾವ ಸಿದ್ದರಾಮೇಶ್ವರಗ ಬಂದ ಮಲ್ಲಯ್ಯ ಭೇಟಿಯಾಗ್ಯಾನ ಜಗದಾಗ ಮಲ್ಲಿಕಾರ್ಜುನ ಬಹಳ ದೊಡ್ಡವ.
ಅಂತ ಹೇಳ್ತಾನೆ ಇವ.
ಸಿದ್ದರಾಮೇಶ್ವರಗ ಮಲ್ಲಿಕಾರ್ಜುನ ಭೇಟಿಯಾಗ್ಯಾನ, ಮಲ್ಲಿಕಾರ್ಜುನ ದೊಡ್ಡವ ಅಂತ ನೀ ಹೇಳ್ತಿ ಕರೆ. ಅದೇ ಮಲ್ಲಿಕಾರ್ಜುನ ಹೊಳ್ಳಿ ಸಿದ್ದರಾಮೇಶ್ವರ ಒಂದು ಮಾತು ಹೇಳ್ಯಾನ.
ಏನದು?
ಇದು ಸೊನ್ನಲಾಪುರ ಇತ್ತು ತಳದಾಗ.
ಖರೆ ಹೌದ,
ಆ ಸೊಲ್ಲಾಪುರ ಶಹರಾಗ್ಲಿ, ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರೆಯಾಗಿ ಗುಡಿ ಹುಟ್ಟ ನಡುವ ನೀರಾಗ.
ಯಾರಾಗ್ಲಿ ವಾಸಿದಂದಾನ.
ಸದ್ಯಕ್ಕ ಸೊಲ್ಲಾಪುರದಾಗ ನೋಡ್ಲಕ್ ಸಿಗ್ತದ.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ ಅಂದ.
ಲಕ್ಷ್ಮೀ ವಾಸಿ ಬಂದಾನ.
ಯಾಕ ಮತ್ತ ಅವ ಕಮ್ಮಿ ಅದಲ್ಲ, ಲಕ್ಷ್ಮಿ ವಾಸ ನಿನಗೆ ಯಾಕೆ ಬೇಕಾಗ್ಯದ? ನಮ್ಮ ಅಪ್ಪನ ವಾಸ ಇರ್ಬೇಕಾಗಿತ್ತು ಅನ್ಬೇಕಾಗಿತ್ತಲ್ಲ ಅವ.
ಹಂಗೆ ಆಗ್ತದದು.
ನಾನ ಇರ್ತೀನಿ ನಿನ್ನ ಊರಾಗ ಅನ್ಬೇಕಾಗಿತ್ತಲ್ಲ.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲ ನಿನ್ನ ಊರಾಗ, ಸುತ್ತ ಕೆರೆಯಾಗಿ ಗುಡಿ ಹುಟ್ಲ ನಡು ನೀರಾಗ.
ಖರೆ ಅದ.
ಲಕ್ಷ್ಮಿ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ.
ಹೌದು ಹೌದು, ಖರೆ ಅದ,
ನನ್ನ ನೀರಾಗ ನೀ ಕುತ್ತಿ ಅಂದ್ರೆ ನನಕಿ ನೀ ಸಣ್ಣವ.
ಖರೆ ಅದ.
ನೀರಂದ್ರೆ ಹೆಣ್ಣ, ನಟ್ಟ ನಡು ನ ಠಿಕಾಣ ಕೊಟ್ಟ ನಿನಗ ಇರ್ಲಾಕ.
ಹೌದು, ಹೆಣ್ಣದಲ್ರಿ ಜಾಗ.
ಹಂಗ ನೀ ನನಗ ದೊಡ್ಡವಲ್ಲ, ಅಲ್ಲಿ ಇಟ್ಕೊಂಡಕ್ಕೆ ಗಂಗಾ ದೊಡ್ಡಕ್ಕೆ.
ಹೌದು, ಖರೆ ಅದ ಮಾತ.
ನೀ ದೊಡ್ಡವಿದ್ದೆ ಅಂದ್ರೆ ಅವನು ನಟ್ಟ ನಡಬಾರಕ ನೀರಿನ ಕೀತಿ ತೆಗೆದ ದಂಡಿ ಗಿಡ ಕಡೆ ನೋಡುನು.
ದಂಡಿಗೆ ದಂಡಿಗೆ ಇರ್ಬೇಕಾಗಿತ್ತು.
ಸೊಲಾಪುರದಾಗ ಹೋಗಿ ನೋಡ, ನೀರಾಗ ವಸ್ತಿ ಐತಿ ಅವನು.
ಹೌದು, ಸದ್ಯ ನೋಡಿ ಬೇಕಾದ್ರೆ ಅವತ್ತು ಸರಿಯಾಗಿ ಮತ್ತೆ ಹೋಗಿ ನೋಡಿ ಬಾ.
ಅದಕ್ಕ ಇನ್ನು ಮಲ್ಲಿಕಾರ್ಜುನ ಬಹಳ ದೊಡ್ಡವ.
ಹಾ ಹಾ, ಮಲ್ಲಿಕಾರ್ಜುನ
ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರಿಪ್ಪ, ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ.
ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರ.
ಹೇ ಹೇ ಇಲ್ಲ.
ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ, ಹೋದವರೆಲ್ಲ ಮಲ್ಲಿಕಾರ್ಜುನ ದರ್ಶನ ಮಾಡಂಗಿಲ್ಲ.
ಹೌದು, ಯಾರಿಗೆ ಮಾಡ್ತಾರೆ?
ಪ್ರಥಮದೊಳಗ ಶ್ರೀಶೈಲಕ್ಕೆ ಹೋದವರೆಲ್ಲ ಮೊದಲು ನನ್ನ ಪಾತಾಳ ಗಂಗಿಗೆ ಹೋಗ್ಬೇಕ.
ಯಾರಿಗೆ? ಹೌದು,
ಪಾತಾಳ ಗಂಗೆ ತ್ಯಾಕ್ ಹೋಗಿ 3 ಸಲ ಮುಣಿಗಿ 3 ಸಲ ಎದ್ದ ಮಾಡಿರುವಂತ ಪಾಪ ತೊಳ್ಕೊಬೇಕ.
ಎದ್ದು ಎದ್ದಿ
ಆಕಿ ಪಾಪ ತೊಳ್ಕೊಂಡ ಬಳಕ ನೀ ಹಿಂದಾಗಡೆ ಹೋಗೋದು ನೋಡ ಮಲ್ಲಿಕಾರ್ಜುನಗ.
ಅವಾಗ.
ಮೊದಲಿಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ನಾನು ತ್ಯಾಕ.
ಹೌದು,
ನಾ ಸಿಗ್ನೇಚರ್ ಹಾಕಿ ಬಿಟ್ಟಾಗ ಆಯ್ತು ಮುಂದೆ ಮಲ್ಲಿನಾಥ ಗಿಂಟಿ ಆ ಮಲ್ಲ ಯಾಕೆ ಅಂದ ನೋಡ್ರಿಪ್ಪ.
ಅವಾಗ ಮಲ್ಲಯ್ಯ, ಇವ ಕಲ್ಲಯ್ಯ.
ಹಾ, ಮಲ್ಲಯ್ಯ ಒಬ್ಬ ಕಲ್ಲಯ್ಯ.
ಅದಕ್ಕ ಹಂಗೇನಿರಂಗಿಲ್ಲ ಲಕ್ಷ್ಮಣ ಮಾಸ್ತರ, ಕಿಮ್ಮತ್ತು ಕೊಡಾಕತ್ತೀನಿ.
ಹಾ, ಸುಮ್ಮ ದೇವರ
ಅದಕ್ಕ ಒಂದು ಮಾತು ಹೇಳ್ಯಾರ, take the respect is give the respect ಆಗಿರ್ಬೇಕು.
ಏನಂತ? ಹೌದು
ಕಿಮ್ಮತ್ತ ಕೊಟ್ಟ ಕಿಮ್ಮತ್ತ ತಗೋ.
ಹೌದು
ಹೊಳ್ಳಿ ನೀ ಮಾತಾಡ್ದಾಗ ಮಾತಾಡಕ ನಾವು ನಿಂತೀವಂದ್ರೆ ಬಿಗಿಯಾಗಿತ್ತಯ್ಯಪ್ಪ. ಅದಕ್ಕ ಹೇಳಕತ್ಯಾನ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವ ಅಂತ ಹೇಳಕತ್ಯಾನ.
ಹೌದು. ಅವನಿಂದ ಆಗ್ಯದ ದೊಡ್ಡ.
ಹಾ, ಮತ್ತೆ ಇನ್ನೊಂದು ಮಾತು ಹೇಳ್ಯಾನ್ರಿ.
ಹೌದು, ಏನಂದಲ್ಲಿ ಕುದುರೆ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲಿ ಅಂದ್ಗಳಿಗೆ ಬೇರೆ ಲೈನ್ ಹಚ್ಚಾನ.
ಹಾ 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 ಏನಂತ ಹೇಳಿ
ಎಲ್ಲ ನಾನೇ ತಡಿ ಹಾಕ್ಯಾನ ಕುದುರೆಗೆ.
ಕುದುರೆಗೆ ತಡಿ ಹಾಕ್ಯಾನತ್ತ.
ಹಾಕ್ಯಾನ ಕುದುರೆಗೆ.
ಕುದುರೆಗೆ ತಡಿ ಹಾಕಿದ ಮೊದಲು ಸೀರೆ ಉಟ್ಟು ತಿರುಗ್ಯಾನ ಒಂದು ವರ್ಷ ವಿರಾಟ್ ರಾಜನ ಮನ್ಯಾಗ ಅರ್ಜುನ.
ಯಾಕ? ಹಾ,
ನೀವು ಕುದುರೆಗೆ ತಡಿ ಹಾಕೋರು, ಸೀರೆ ಊಟ ತಡಿ ಹಾಕೋರ್ದಾರ ಇವ್ರು.
ಹಾಕ್ಯಾರ.
ನೇಟ್ ಗಂಡಾಗಿ ತಡಿ ಹಾಕೋರಲ್ಲ.
ಆಹಾ,
ಬೇಕಂದ್ರೆ ನೀನು ಮಹಾಭಾರತ ಓದಿ ನೋಡು, ಕುದುರೆಗೆ ಏನು ತಡಿ ಹಾಕ್ಯಾನಂದ್ರೆ ಅಂತ ಮೂರ್ ಲೋಕದ ಗಂಡ ಅರ್ಜುನನ ಸೀರೆ ಉಟ್ಟ ನಿಂತು ಹಾಕ್ಯಾನ ಒಂದು ವರ್ಷ.
ಹೋದ್ ಹೋದ್ ಹಾಕ್ಯಾನ. ಸರಿ ಅದ.
ಒಂದು ವರ್ಷ ಸೀರೆ ಉಟ್ಟ ಹೆಂಗ ಸಾಗುದು ನಿನಗೆ ಯಾವ ಮಗ ಹೇಳಿದ್ದು?
ಯಾಕ?
ಅದ್ಯಾಕಾಗಿತ್ತು ನಾವು ಕೌರವ್ರ ಕೈಯಾಗ ಸಿಕ್ಕರೆ ಸಿಗುವಲ್ಯಾಕೋ ಅಂತ ಹೇಳಿ ಪ್ಯಾಂಟ್ ಅಂಗಿ ಹಾಕೊಂಡು ನಿಂದಿರ್ಬೇಕಾಗಿತ್ತಲ್ಲ, ಸೀರೆ ಯಾಕೆ ಉಟ್ಟಿ?
ಉಳಿತಿದ್ರಲ್ಲ ಹೌದು, ಸೀರೆ
ಅಲ್ಲಿ ಇವ್ರು ಕೆಲಸ ಮಾಡಿಲ್ಲ, ಸೀರೆ ಕೆಲಸ ಮಾಡೈತಿ. ಅದಕ್ಕ ಸೀರೆಗೆ ಜಗತ್ತಿನೊಳಗೆ ದೊಡ್ಡ ಒಂದು ಮಹತ್ವ ಐತೆ.
ಹೇಳು. ಏ ಸೀರೆ ಮರೆ ಹುಡ್ದವ್ನೆ.
ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಏನೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲಕ್ಕೆ ಮೋತಿ ಕಣದ ಕೋತಿ. ನೀನೇ ದೇವರಂತ ಯಾರಿತಾರೋ, ಏ ದೇವರನ್ನ ಮಾತ ಬ್ಯಾಡೈತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹಂಗ?
ರಾತ್ರಿ ಹಗಲ ಹೆಂಗ
ನಿನ್ನ ದೇವರಿದ್ದರ ಇರಬೇಕು ಅಂತ
ಇರ್ಬೇಕ
ನಿನ್ನ ಹರದ ಸರಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದು ಹೆತ್ತ ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಇದ್ರ ಉತ್ತರ ಕೊಡುವುದು ಹೆಂಗ?
ಕನ್ನಡ
ತಿಳಗೇಡಿ ತಿರಕ ಸೋತ್ಯಾಗ. ಏ ನನಗ ಕೋನ ಇಲ್ಲೋ ನಿನ್ನ ದೇವರ, ನನಗ ಕೋನ ಇಲ್ಲೋ
ದೇವರೇ
ನನಗ ಕೋನ ಇಲ್ಲೋ ನಿನ್ನ ದೇವರ,
ಹೌದು.
ಯಾವಲ್ಲಿ ಇರ್ತಾನ ಅವಚೋರ. ಮತ್ತೆ ಎಲ್ಲಿಗೆ ಬಂದದ್ರಿ ಸುದ್ದಿ?
ಎಲ್ಲಿಗೆ ಬಂದೈತ್ರಿ?
ಲಕ್ಷ್ಮಣ, ನಾವು ಏನು ಕೇಳಿರ್ತೀವಿ ಮೊದಲ ಲಕ್ಷ ಕೊಟ್ಟು ಕೇಳ್ಕೊಂಡು ಹೇಳೋದು ಕಲಿ.
ಹೌದು ಹೌದಲ್ಲ.
ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ ಅಂತ ಕೇಳಿ ನಿಮ್ಗ
ಏ ತರಕಾರಿ ಹೇಳೋ ಇಲ್ಲಿ ಇಲ್ಲವ.
ತರಕ ಹಾರಿಲ್ಲ.
ಹಾ
ಹೇಳಿದ್ರೆ ವಿಷಯ ಬೀಳ್ತತಿ ಇಷ್ಟ, ಹೇಳಿದ್ರ ಮೊದಲು ಬೀಳ್ತತಿ ಅಂತ ಹೇಳಿ ನಾವು ಅಟ್ಟ.
ಹೌದು, ಹೇಳಂಗಿಲ್ಲ.
ಹಾ
ಮತ್ತ ತಾಪ ಮಾಡ್ಯಾನಂದ್ರ ತಿಥಿ ನಕ್ಷತ್ರ ಕುಲ ದಿನ ಹೇಳ್ಬೇಕಾಗ್ತತಿ.
ಹೌದು.
ಮತ್ತ ಅದಕ್ಕೆ ಸುಮ್ಮ ಮುಚ್ಚಿಟ್ಕೊಂಡು ಹೋಗ್ಯಾನ ಅವ ಅಪ್ಪನ ಮಗ ಅಲ್ಲ ಅಲ್ಲ.
ಅಲ್ಲ
ಮಾಡಬೇಡ್ರಿ.
ಯಾರದ್ರೆ ರುಂಡ ತಂದ ಯಾರಿಗೆ ದಾನ ಅದು ಹೆಂಗ ಆಗ್ತದ್ರಿ?
ಹೆಂಗ್ರಿ?
ಯಾರದ್ರೆ ತಂದಕ್ಕೆ ಯಾರದ್ರೆ ದುಡ್ಡ ತಂದಕ್ಕೆ ಯಾರಿಗೆ ಕೊಟ್ಟ ನಾನು ಶ್ರೀಮಂತ ಅಂದ್ರ ಆಗಂಗಿಲ್ಲ.
ಯಾವುದು
ಯಾವುದೇ ಪ್ರಾಣಿ ನೋಡಿ ದೇವ್ರ ಹೆಂಗ ಕರ್ಮ ಮಾಡಬಾರ್ದು, ಮತ್ತ ಮೇಲಾಗಿ ಶಿಶುವಿನ ಹತ್ಯೆ ಮಾಡಬಾರ್ದು.
ಹೆಂಗ್ರಿ? ಹೌದಲ್ಲ. ಹಾ
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಐತಿ.
ಪಾಪದ ಪಾಪದ
ಇವು ದೊಡ್ಡ.
ದೇವ್ರ ದೊಡ್ಡ ಅಂತ ಹೇಳಿ ದೇವ್ರ ದೊಡ್ಡವಿದ್ದೆ ಅಂದ್ರೆ ಒಂದು ಕೂಸಿನ ಮರಣ ಮಾಡ್ತಿ ಅಂದ್ರೆ ನೀ ಹೆಂಗ ದೊಡ್ಡವಾಗ್ತಿ?
ಹೌದು
ಒಂದೇ ಅಲ್ಲ, ಎದ್ದು ಮಾಡ್ಯಾನ.
ಏನು ಪಾಪ ಮಾಡ್ಲಾರ್ದ
ದೇವರ ಯಾರಿಗಿರ್ಬೇಕು?
ದೇವ್ರು ಯಾರಿಗೇನಬೇಕು ಅನ್ನಾಕ ಬರಂಗಿಲ್ಲ.
ಪಾಣಿನಂತವ್ರಿಗೆ ಗತಿ.
ವಾಣಿಗೆ ಅಂದ್ರೆ ದೇವ್ರ ಅನ್ನಕ್ ಬರ್ತದ.
ಹೌದು
ಹಂಗ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ. ಇನ್ನಾದ್ರೂ ಟೈಮ್ ಕೊಡ್ತಾನೆ ನಿನಗ ಪಕ್ಕ ಪಕ್ಕ ತಿಳಿಸಿ ಹೇಳು ಮುಂದಿನ ಸಂಧಿಗೆ.
ಯಾಕ
ಹೌದು.
ಸುಮ್ಮ ಜರ ಕೇಳಿ ನಾವು ಭಾಳ ಏನು ಕೇಳಿ ನಿನಗ.
ಜನ ಹಿಚಿಕಿ ಬಿಟ್ಟಿವಿ.
ಸುಮ್ಮ ಒಂದ್ ಜರ ಹೆಚ್ಚಿಗೆ ಬಿಟ್ಟು ಹುಡುಗಿ ಯಾಕೋ ಗದ್ದಲಕ್ಕೆ ಬಿದ್ದಾಕ ಹೆಂಗ್ರಿ ಈಕಿ ಹಿಂಗ್ರಿ ಚಾಲು ಮಾಡ್ಯಾನವ.
ದೇಶಾನ
ಅದಕ್ಕ ಇದು ಅಲ್ಲ ಹೇಳ್ರಿ, ಈ ಮಂಡ ಹಾಡು ನಾಗೇಶ್ವರಿಗೆ ಒಂದೇ ಲಿಂಗ ಐತಿ,
ಮತ್ತ ಹೌದು, ಒಂದೇ ಅತ್ತ.
ಹೇಳ
ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ.
ಅವ
ಸಂಘ ಎಂಬು ಶರಣ ಎರಡು ಲಿಂಗದವತಿ ಕೂತು ಹತ್ತಾನಕ್ಕೆ ಮುಂದೆ.
ಏನಂತ
ಆ ಒಂದ ಲಿಂಗ ಐತಿ ಅಂತ ನೀ ಹೇಳಿದಿ.
ಸಂಗಯ್ಯ?
ಬಸವಣ್ಣಪ್ಪ ಸಾಧು ಸತ್ಪುರುಷರಿಗೆ ಹೊಟ್ಟಿಗೆ ಅನ್ನ ಹಾಕಿ ಒಂದು ದಗದ ಮಾಡ್ತಿದ್ದ.
ಹೌದು, ಮಾಡ್ತಿದ್ದೆ ಪ್ರತಿ.
ಏನ್ ಮಾಡ್ತೀರಿ?
ಕೈಯಾಗ ಒಂದು ದುಡ್ಡು ಕೊಡ್ತಿದ್ದ.
ಹೌದು
ದುಡ್ಡು ಕೊಟ್ಟಾಗ ಅವ ಕೇಳ್ದ ಸಂಗಯ್ಯ, ದುಡ್ಡರೇ ಕೊಟ್ಟದಿ ಹೊಟ್ಟೆ ತುಂಬರೆ ಕೂಳ ಹಾಕಿದಿ, ಕೊಳ್ಳಾಗ್ಯದ ಒಂದು ಲೊಳ ಬುದ್ಧಿ ಕಟ್ಟಿದಿ, ಎದಕ್ಕೆ ಕಟ್ಟಿದಿ ಮತ್ತೆ ದುಡ್ಡು ನಾ ಏನ್ ಮಾಡ್ಲಿ ಅಂದ.
ಏನಂತ ಕಟ್ಟಿದ್ ಯಾತಕ್ಕಾಗಿ ಕಟ್ಟಿದಿ, ಎದ್ರ ಸಂಬಂಧ ಕೊಡ್ತಿ?
ನಿನ್ನ ಮನಸ್ಸಿಗೆ ಏನು ತಿಳಿದು ಮಾಡಂಗ ಅನಿಸ್ತದ ದುಡ್ಡು ಅದನ್ನ ಮಾಡಂದಾಗ ಇದು ಸಂಘ ಇತ್ತು ನೋಡ್ರಿ, ಇದು ಕನ್ನಡದ ಸಂಘ, ಇದಕ್ಕೆ ಪಕ್ಕ ತಿಳಿ ಇದ್ದಿದ್ದಿಲ್ಲ.
ಪಕ್ಕ ಇದ್ದಿದ್ದಿಲ್ಲ.
ಇದು ಹೆಂಗಾಗಿತ್ತು ಅಂದಾಗ ಒಂದ್ ಅಗದತ್ರಿ.
ಹಂಗ ಆಗ್ಯದ, ಕರಿ ಆಗ್ಯದ.
ನಾ ಒಬ್ಬಾಕಿ ಮನೆಗೆ ಹೋಗಿ ಒಬ್ಬಾಕಿ ಮನ್ಸಕ್ಕೆ ಹೋಗ್ಬೇಕಂತ ಆಸೆ ಆಗ್ಯದ ಅಂದಿವ.
ಹಂಗೈನೆ ಸಾಕ್ಷಾತ್ ಬಸವಣ್ಣಿಗೆ ಕೇಳ್ಯಾನ.
ಸಂಗಯ್ಯನ ಸಾಕ್ಷಿ ಕೇಳ್ಯಾನ ಅವಂದ, ಆಯ್ತು ಹೋಗಿ ಮಾಡಾಗಿದ್ರ ಮಾಡೋಣಂತ ಆ ದುಡ್ಡು ತಗೊಂಡು ಹೋಗಿ ಒಬ್ಬಾಕಿ ಹೆಣ್ಮಗಳ ಮನೆಗೆ ನಿಂತ.
ಹೌದು, ಏನಂತ? ವೇಷಾಸ್ತ್ರಿ ಮನೆಗೆ ಹೋಗ್ಯಾನ.
ವೇಷಾಸ್ತ್ರಿ ಮನೆಗೆ ಹೋಗಿ ನಿಂತ.
ಏನ್ ಮಾಡ್ತಾಳ ತಾಯಿ?
ಮನೆಗೆ ಹೋಗಿ ನಿಂತಾಗ ಸ್ವತಃ ಇವರಿಬ್ಬರು ಕೂಟಲ್ತನ ಮಾಡಿದ ನಿಮ್ಮ ಬಸವಣ್ಣ ಮುಗ್ಧ ಸಂಗಯ್ಯ ಬರ್ತಾನೆ ನಿನ್ನ ಮನ್ಸು ಕರ್ಕೊಂಡು ಬಾ ತಾಯಿ ಅಂದನ.
ಹೌದು, ಮಾಡ್ಯಾನ ಅವನೇ.
ಬೇಕಾದ್ರ ಬಸವ ಪುರಾಣ ಓದಿ ನೋಡ, ಸ್ವಚ್ಛ ಬರೋದೈತಿ ಅದ್ರೊಳಗೆ.
ಸ್ವಚ್ಛ ಬರ್ದಾಗ ಹೋದ್ ನೋಡು. ಆದ್ರೆ ಆಯ್ತು ಅಂದಾಳ ಅಕ್ಕಿನ ತಾಯಿ.
ಸಂಗೈಗ ಮತ್ತ ಹೆಣ್ಮಗಳಿಗೆ ನಡಬಾರ ಕೂತ್ಕೊಂಡು ಹೇಳ್ತಾನ, ಹೆಣ್ಮಗಳ ಮನೆಗೆ ಹೋಗಿ ನಮ್ಮ ಸಂಗೈಗೆ ನಿನ್ನ ಮನ್ಸಕ್ಕೆ ಬರುವಂಗ ಇಚ್ಛೆ ಆಗ್ಯದ, ಬರ್ತಾನ ಇವತ್ತ ಅವನ ತೃಪ್ತಿ ಮಾಡೋದಾದ ನಿಂದೈತಿ ತಾಯಿಯ ತಂದಾಗ.
ಹೌದು, ಏನಂತ? ಹೌದು, ಬರ್ತಾನ ಇವತ್ತು ಕರ್ಕೋ ಮಾಡೋಣ ಮಾಡಂತಾರ.
ಅವಾಗ ವೇಷಾಸ್ತ್ರಿ ಹೆಣ್ಮಗಳ ಮಂಚದ ಮ್ಯಾಗ ಮಗನ ಸಮ ತಿಳಿದವನು ಮಂಚದ ಮ್ಯಾಗ ಮನಗಿದ್ದು.
ಅಕ್ಕಿ ತಾಯಿ ಹೆಂಗಾಗಿದ್ದು ಎಡಕ ಬಳಕ ತುಪ್ಪದ ದೀವಿಗೆ ಹಚ್ಚಾರ.
ಯಾರ್ಕ ಬಳಕ ತುಪ್ಪದ ದೀಪ ಹಚ್ಚಿದ್ಲು,
ಹೌದು, ನಡಬಾರಕ ಹೂವ ಪುಷ್ಪ ಅಂತ ತಂದಿಟ್ಟಾರ.
ತಂದಿಟ್ಟಿದ್ದಳ ಪುಷ್ಪ ಮಾಲೆ ಇಟ್ಟಿಳ, ನೀರಿಟ್ಟಿದ್ದಳ.
ಹೌದು, ಒಂದು ಚರಿಗೆ ನೀರಿಟ್ಟಾರ.
ಇವ ಬಂದ್ರಿ ಸಂಗಯ್ಯ ಒಳಗ ಮುದ್ದು ಮುದ್ದತಿ ಅಂದೇನು.
ಬಂದ ಮಗ್ಗ ಸಂಗಯ್ಯ ಮುದ್ದಲೇನು ಮುದ್ದೆಲ್ಲೋ ಏನು ಗುತ್ತಿಲೋ ಏನು ಮಾಡ್ಲಿ ತಿನ್ನ.
ಅದಕ್ಕ ಇವ ಸಂಗಯ್ಯ ಬಂದ, ಇವನೊಂದು ದಗದಿತ್ರಿ ಕೊಳ್ಳಗಿನ ಲಿಂಗ ತೆಗದನೆ ಪೂಜೆ ಮಾಡಿ ಮುಂದೆ ದಗದ ಮಾಡ್ತಿದ್ದೆ.
ಹೌದು, ನೇಮಿತ್ತು ಅದು ನೇಮಿತ್ತು. ಹೌದು ಹೌದು, ನಿಂಗ ಪೂಜೆ ಮಾಡವನೇ.
ನೀವು ಹೊರಗಡೆ ಕೂತ್ರು ಮೊದಲ ಅದನ್ನ ಲಿಂಗ ಪೂಜೆ ಮಾಡೇ ಮಾಡ್ತಿದ್ದೆ ಮುಂದೆ. ಹಂಗ ಹೋಗಿ ನೋಡಿದಕಿನ ದಿಗಂಬರಾಗಿ ಮನ್ಕೊಂಡಿರೋ ಮಂಚದ ಮ್ಯಾಗ ಇವ ಅಂದ, ಬಸವಣ್ಣ ಪೇಟು ಕೈಯದ ನೋಯಪ್ಪ ಅಂದವ.
ಹೌದು, ಏನಂತಾರೆ ನೋಡಿ. ಹೌದು, ಎಷ್ಟು ಸುಮಾರು ಅದಾನಂತ ಬೈಲಕತ್ತವನಿಗೆ, ಎಡ್ಡವಳ ಭಾವ ಇವನಿಗೆ,
ಇಟ್ಟೇಗ್ಯಾನ ಸುಮಾರು ಒಂದ ಇವನಲ್ಲಿ ಭಾವ ಎರಡದ, ನನಗರೆ ಒಂದ ಲಿಂಗ ಕೊಳ್ಳ ಕಟ್ಟ್ಯಾನ, ಈಕಿಗೆ ಎರಡು ಲಿಂಗ ಕೊಟ್ಟಾನ.
ಈ ಹೆಣ್ಮಗಳಿಗೆ ಇವ್ರ ಬಳಿ ಭಾವ
ಆಕಿ ಕುಚಾಗ ತಗೊಂಡು ನೀರು ತಗೊಂಡು ತೊಳೆದ ಪೂಜೆ ಮಾಡ್ತಿದ್ದ ನೀನು ಸಂಗಯ್ಯ.
ಹೌದು, ಮಾಡ್ಯಾನ ಮಾಡ್ಯಾನ ಮಾಡ್ಯಾನ.
ನೀ ಹೇಳ್ತಿ ಒಂದ ಲಿಂಗಕ್ಕೆ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ, ಎರಡು ಲಿಂಗದವತ್ತು ಸಂಜೆ ಕೂತ್ಕೊಂಡು ಪೂಜೆ ಮಾಡ್ಯಾನ.
ಹೌದು,
ಯಾನ ನಿಂದ ಖರಿ ಅನ್ಬೇಕು, ಯಾನ ಅವ್ನು ಖರಿ ಅನ್ಬೇಕು.
ಎರಡು ಲಿಂಗ ಯಾರ್ದು ಕಣ್ಣು ಹೇಳ್ಬೇಕು ನೋಡಿ, ನೀವೇ ವಿಚಾರ ಮಾಡಿ.
ಹಂಗ ಮಾತಾಡ್ಲಕ್ ಹೋಗಬೇಡ. ಹುಡುಗರ್ಲೆ ಎರಡು ನಾಲಿಗೆ ನಾಲಿಗೆ ತೆಗಿಯತಿ ಒಂದು ಹಿಡುದ ನೆಟ್ಟಗ ವಿಷಯ ಬಡಬೇಡ.
ಹಂಗೆಲ್ಲ ಮಾಡಿ ಬರ್ರಿ.
ಹೋಗಿ ವೈರಿ ಬಾಣ ಬಿಟ್ಟದ ವೈರಿ ಎದ್ಯಾಗ ನಟ್ಟಿರ್ಬೇಕ.
ಅಲ್ಲಿಗೆ ಹೋಗ್ಬೇಕು. ಹೌದು,
ನಿನ್ನ ಬಾಣ ಹಂಗಾಗೋತ್ತ ಲಕ್ಷ್ಮಣ ಕೊಳ್ಳ ಗೊತ್ತ 2 ದಿವಸ ಹೋಗಿ ಮುಟ್ಲಾಯ್ತು ಅನ್ಕೋಟಿಗೆ ಹಾಡಿಕೆ ಮುಗಿದು ಮಂಗಳಾರತಿ ಆಗಿರ್ತೈತಿ.
ಇಲ್ಲಿ ನಡವಳಿಕೆ ಈ ಕಡೆ ಹಂಗಾಗಬಾರ್ದದು.
ಅದಕ್ಕ ಇದು ಒಂದು ಉದಾಹರಣೆ ಕೊಟ್ಟ ನಿನಗೆ.
ಹೌದು, ಮತ್ತೆ ಹೋದ್ರಿ ಮತ್ತ ಏನಂತ?
ಏನ ಇದು ಅಲ್ಲದರಿ, ಇನ್ನೊಂದು ಮಾತು ಹೇಳೇನ್ರಿ, ಎಲ್ಲ ನನ್ನಿಂದ ಆಗೈತಿ. ಪರಮಾತ್ಮ ಭಾಳ ದೊಡ್ಡ, ಭಾಳ ಮಂದಿ ಭಾಳ ಕೊಟ್ಟಾನತ್ರಿ.
ಹೌದು, ಏನ್ ಕೊಟ್ಟಾನ
ಪರಮಾತ್ಮ ಕೊಟ್ಟಾನು ಎಲ್ಲರಿಗೆ ಅಂತ ಕೇಳಿದೆ.
ಪರಮಾತ್ಮ ಅಂದ್ರೆ ಎದಕ್ಕತ್ತಾರ?
ಕೊಟ್ಟದ ಲಿಂಗ ಇಸ್ಕೊಂಡು ಹೋಗಿ ಓ ಮಾನಂದ ಅನ್ನುವಂತ ಹೆಣ್ಮಗಳ ಕೈಯಂದ, ಮಾನಂದ ಅನ್ನುವಂತ ಹೆಣ್ಣುಮಗಳ ಕೈಯಾಗ ಲಿಂಗ ಕೊಟ್ಟಿ ಭಕ್ತಿ ಪರೀಕ್ಷೆ ಮಾಡ್ಲಕ್ಕ ಸಾಕ್ಷಾತ್ ಆಕಿ ಮನಿ ತಕ ನೀನ ಬಿಕ್ಕಿ ಬೇಡಿ ಬಂದದಿ.
ಹೌದು, ಹೌದು, ಕೊಟ್ಟಾನ. ಬಂದಾನ ಬಂದಾನ.
ಇನ್ನ ಪರಮಾತ್ಮ ಕೊಟ್ಟಾನಂತ ಹೇಳಿದಿ, 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನಂತ ಹೇಳ್ತಿ, 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಅಂತ ಹೇಳ್ತಿ.
ಹೌದು, ಹಾಕ್ಯಾನ. ಹೌದು,
ಅವ್ರ ಹಸದಾಗ ಅವ್ರಿಗೆ ಅನ್ನ ಹಾಕಿದಿ, ಮತ್ ನಿನ್ನ ಪರಮಾತ್ಮ ಹಸದಾಗ ಇವಂಗೊಬ್ರು ಅನ್ನ ಹಾಕಿರ್ಬೇಕಲ್ಲ.
ಅರೇ ಹಾಕಿರ್ಬೇಕಾದ್ರೆ ಇವನಿಗೆ ಯಾರು ಹಾಕ್ಯಾರ?
ನೀ ಹಸದಿದ್ಯೋ ಏನ್ ಹಂಗ ಕೂತಿದ್ಯೋ?
ಇವನಿಗೂ ಬೇಕ್ಯಾರ.
ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತುವರೆದು ಬಿಕ್ಕಿ ಬೇಡ್ತಿದ್ದ.
ಯಾರ ಬಳಿ ಬಂದಾನ?
ತಿರುಗಿದ ತಿರುಗಿದ ಸೂರ್ಯ ಇದ್ದ, ಇಂದ್ರಿದ್ದ, ಚಂದ್ರ ಇದ್ದ, ವರುಣಿದ್ದ, ಗರುಡಿದ್ದ, ನಾನಾ ತರ ದೇವತೆಯರಿದ್ರು.
ಹೌದು, ಯಾರು ಬಂದಿದ್ರು? ಎಲ್ಲಾ ದೇವತರಿದ್ರು.
ತಿರುಗಿದ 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 ಈ ಪರಮಾತ್ಮನ ಹೊಟ್ಟೆ ತುಂಬಿಸೋ ತಾಕತ್ ಯಾವನ ಕೈಯಾಗ ಆಗಲಿಲ್ಲ.
ಎಲ್ಲಿ ಬಂದ ಕಡೆಗೆ?
ತಿರುಗಿ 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 ನಾನು ಅನ್ನಪೂರ್ಣೇಶ್ವರಿ ಅಂಗಳಾಗ ಬಂದು ನಿಂತ.
ಹೌದು, ಅಲ್ಲಿ ತಾಯಿ ಬಳಿ ಬಂದಾನ.
ತಾಯಿ ಹತ್ಯಕ್ಕ ಬಂದ, ತಾಯಿ ಹತ್ಯಕ್ಕ ಬಂದ, ನಾನು ಹೊರಗೆ ಅಂಗಳಾಗ ಭಿಕ್ಷಾಂದೇಹಿ ಅಂತ ಬುಟ್ಟಿಯಾಗಿನ ಹಿಟ್ಟು ತಗೊಂಡ ನೀಡ್ಲಾಕ ಬರ್ತಾಳ.
ಹೌದು, ಬೇರೆ
ಒಂದು ಮಾತು ಹೇಳಿವ, ಎಲ್ಲ ಕಡೆ ತಿರುಗಿ ಬಂದ ನೀ ಕರೆ ನನ್ನ ಹೊಟ್ಟೆ ತುಂಬಿಲ್ಲ, ಯಾವ ಹೊಟ್ಟೆ ತುಂಬಿಸೋದಾಗಿಲ್ಲ.
ಏನಂತ? ಹೌದಲ್ಲ?
ನೀ ಹಳಿಸಿದ ಮುತ್ತ ನೀಡ, ಕರೆ ನನ್ನ ಹೊಟ್ಟೆ ತುಂಬು ತನಕ ನೀಡಂದ.
ಹೌದು, ಸರಿ ಅದ.
ಯಾವ ಭಕ್ತಿ ಒಳಗ ಮಾಯ ಮೋಹ ಲೀನ ಆಗಿ ಯಾವಾಗ ತುತ್ತ ಅನ್ನ ನೀಡ್ಯಾಳ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿಂತಾನಲ್ಲಿ.
ಹೌದು ಹೌದು.
ಒಂದು ಮಾತು ಹೇಳ್ಯಾನಕೀಗ, ನನ್ನ ಹೊಟ್ಟೆ ತುಂಬು ತನಕ ನೀ ಅನ್ನ ನನಗೆ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯಪ್ಪ ಮಾತು ಕೊಟ್ಟು ಹೊರಗೆ ಬಂದಾನ.
ಏನಂತ? ಹೌದು, ಕೊಟ್ಟಾನಲ್ಲಿ.
ನೀನು ಮತ್ತೊಬ್ಬರಿಗೆ ಅನ್ನ ಹಾಕಿದಿ, ನಿಮ್ಮ ಅಪ್ಪಗ ಅನ್ನ ಹಾಕಿಬಿಟ್ಟು ಮಕ್ಕಳು ನಾವು ಇದ್ರ ದೊಡ್ಡವ್ರು ಯಾರಾದ್ರು?
ಅರೇ, ನಾವು ಇದೀವಿ. ಯಾವ್ದ್ರಾಗ ದೊಡ್ಡ ನೀನು? ಏ ನೀನೇನು ಪೀರಿಯ ಹೇಳಿ.
ಅಲ್ಲೋ ತಮ್ಮ, ಇವರು ಪರಮಾತ್ಮ ಏನಂತ್ರಿ?
ಹಾ, ಮತ್ತ ಇನ್ನೊಂದು ಹೇಳ್ಯಾನ್ರಿ ಮಾತ, ಸಾವುಕಾರ ಅಂತೇಳಿ. ಸಾವುಕಾರ ಅಂದ್ರ ಗಣಮಕ್ಕಳಿಗೆ ತರ್ತ.
ಹೌದು
ಸಾವುಕಾರತಿ ಏನ್ ಅಂದಿಲ್ಲ, ಸಾವುಕಾರ ಅಂದಾರ ಅಂದ್ರ ಗಣಮಗ ಹೆಚ್ಚಿನ ಅಂತ ಹೇಳತ್ತೇನ.
ಹೌದು,
ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳು.
ಹೇಳಿ ಹೇಳಿ ಸರಿಯಾಗಿ.
ಇವು ಮಾಡೋದಾಗ ಹೆಂಗಾಗೈತಿ ಗೊತ್ತೇನಪ್ಪ?
ಹೆಂಗಾಗ್ಯದ?
ಒಂದ ಊರಾಗ ಒಂದ್ ದಗದಾಗೈತ್ರಿ.
ಹೆಂಗ್ರಿ?
ಯಾವ ನಮ್ಮ ತೋಳೂರಂತ ಗ್ರಾಮದೊಳಗ ಸಂಜೆ ಒಂದ 8 ಬಸ್ ತಪ್ಪಿತ್ರಿ ಕಳದಾಳ ಊರಿಗೆ ಹೋಗ್ಲಾಕ.
ಹೌದು ಹೌದಲ್ರಿ.
ಬಸ್ ತಪ್ಪಿತ್ತು. ಬಸ್ ತಪ್ಪಂಟ್ಲೆ ಅಲ್ಲಿ 4 ಮಂದಿ ಹಿರಿಯರು ಏನಂದ್ರು, ಬಸ್ ಸ್ಟ್ಯಾಂಡ್ ಕೂತವ್ರ ಅವ್ರಂದ್ರು, ತಮ್ಮ ಇಲ್ಲಿ ಮೊದಲ ಆವತ್ತೇಳಿ ಆ ಕಡೆ ಈ ಕಡೆ ಮಂದಿ ಕುಡುಕ್ರ ಅದು ತಿರುಗ್ತಾರ, ಮೊದಲ ತುಡುಗ ದಿನಮಾನದ.
ಏನಂತಾರೆ? ಹೌದು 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 ಹೌದಲ್ಲ?
ಹಾ, ಹಂತ್ಯಕ್ರೆ ಹಾಡಿ 4 ರೂಪಾಯಿ ರೊಕ್ಕ ಗೋಳೆ ಮಾಡ್ಕೊಂಡದಿ, ಹೊತ್ತು ಹೊಂಡು ಹುಡ್ದ ಕಿಶಾನು ರೊಕ್ಕ ಗಪ್ಪ ಆದ್ರ ನಮ್ದೇನ್ ಜವಾಬ್ದಾರಿ ಅಲ್ಲಪ್ಪ.
ಹೌದು, ಗೊಳೆ ಆಗ್ಯಾವ. ಹೌದು
ಮತ್ತ ಯಾರಂದ್ರೆ ಮನಿ ಐತಿ ಅಂತ ಕೇಳು, ಒಂದ್ ರಾತ್ರಿ ನಿಂದ್ರಲಾಕ ಮುಕ್ಕ ಮಾಡ್ಲಾಕ ಒಂದ್ ರಾತ್ರಿ ಮನಿ ಐತಿ ಅಂತ ಕೇಳು, ಮತ್ತ ನಸಿಕ್ನಾಗ ಎದ್ದು ಊರಿಗೆ ಹೋಗಿ ಬಸ್ಸಿಗೆ ಎತ್ತಂದ್ರ ಅವ್ರು.
ಹೌದು, ಮುಖ ಮಾಡ್ಲಕ್ಕ. ಹೌದು,
ಆತ ಇವ್ ಮತ್ತ ರೊಕ್ಕದ ಮ್ಯಾಗ ಆಶೆ ಬಾಳಿ ಒಂದ್ ಅಗದ ಮಾಡಿದ.
ಆಸೆ ಬಾಳ ಅದ, ಬಹಳ ಆಸೆ ಅದ.
ಆತ ಎದ್ದ ಗಸಗನ ಒಬ್ರು ಮನಿಗೆ ಹೋದ, ಬಾಗಲ ಬಡಿಲಕತ್ತ.
ಹೋದ. ಹೌದು, ಹೆಂಗದಿ?
ಹೆಂಗ?
ಟಕ್ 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 ಟಕ್.
ಹಾ, ಬಾಗಲ ತೆಗೀರಿ.
ಹಾ ಹಾ, ಹೌದು ಹೌದು.
8 ಸುಮಾರು ರಾತ್ರಿ ಇದು. ಯಾರು ತಮ್ಮ ನೀನು, ಯಾಕೆ ಬಂದಿಲ್ರಿ?
ಯಾಕೆ ಬಂದಿದಿ?
ಮತ್ ನಾ ಹಾಡ್ಕಿ ಮಾಡಿ ನನ್ನ ಕಿಶಾಗ ಜರ ರೊಕ್ಕ ಹೆಚ್ಚಾಗ್ಯಾವ್ರಿ, ಅದಕ್ಕೆ ಮತ್ತ ಹೊತ್ತು ಹೊಂಡತಕ್ಕ ನಿಮ್ಮ ಮನ್ಯಾಗ ಇರ್ಬೇಕತ್ತನ್ರಿ, ಮತ್ತ ನನಗ ಎಲ್ರಿ ಮೂಲ್ಯಾಗ ಜಾಗ ಕೊಡ್ರಿ ಅಂದಾಗ ಅವಕ್ಕೆ ಮನ್ಯಾಗ ಅಂದ್ರವ, ನಮಗ ಹೆಣ್ಮಕ್ಳಿದ್ದ ಮನಿ ಐತಿ ತಮ್ಮ, ಇಲ್ಲಿ ನಿನಗ ಬರ್ಲಾಕ ನಡೆಯಂಗಿಲ್ಲ, ಮತ್ತೊಂದು ಎರಡು ಮನಿ ಕೇಳಂದ್ರ.
ಭಾಳ ಆಗ್ಯಾವ, ಇರ್ಬೇಕಂತ ಬಂದೀನಿ. ಹೌದು, ಏನಂತಾರ? ಹೌದು ಹೌದು. ಮತ್ತೊಂದು ಕಡೆ ನೋಡಪ್ಪ ಎಲ್ಲರ ಜಾಗ ನೀನು.
ಮತ್ತೊಂದು ಮನೆಗೆ ಹೋಗಿ ಬಾಗಲ ಬಡದ, ಹೊತ್ತು ಒಂದು ತಕ್ಕ ಜಾಗ ಕೊಡ್ರಿ ನಿಮ್ಮ ಮನ್ಯಾಗ ಇರಾಮದನಿ ಅಂದ.
ಅಲ್ಲಿ ಏನಂತಾರ? ಹೌದು,
ತಮ್ಮ ಇಲ್ಲಿ ಸಣ್ಣ ಸಣ್ಣ ಹೆಣ್ಮಕ್ಳದಪ್ಪ, ನಿನಗ ಒಳಗ ನಾವು ಇಲ್ಲಿ ಇರ್ಲಾಕ ಜಾಗ ಕೊಡಂಗಿಲ್ಲ ಅಂದ್ರು.
ಇಲ್ಲಿ ಕೊಡಂಗಿಲ್ಲ. ಮತ್ತೆ ಎಲ್ಲಾರು ನೋಡು
ಇದು ಒಂದು ಬಿಟ್ಟು 2 ಬಿಟ್ಟು 4 ಬಿಟ್ಟು 10 ಮನಿ ಕೇಳಿದ್ವು.
ತಿರ್ಗಾಡಕಂತ ನಾಯಿ ಹೆಂಗ?
ಕೇಳಿ ಹೇಳಿದಲ್ಲಿ ಎಲ್ಲ ನಮ್ಮಲ್ಲಿ ಹೆಣ್ಮಕ್ಳದಾರ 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 ಇದಕ್ಕೆ ಕೇಳಿದ್ರಿ.
ಹೌದು. ಹೌದು.
ಆ ಹೆಣ್ಮಕ್ಳು ಅದಾರ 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 ಅಂದ್ರೆ ಇವನು ತಲೆಯಾಗ ಕೂತು ಬಿಟ್ಟಿತ್ರಿ ಒಟ್ಟ.
ಪಕ್ಕ ಮೂಡ್ತೀವ್ರಿ ತಲೆಯಾಗ.
ಪಕ್ಕ ಜೆರಾಕ್ಸ್ ಮೂಡ್ತೀವ ತಲೆಯಾಗ.
ಹೌದು.
ಮತ್ ಕೇಳಿದಲ್ಲೆಲ್ಲ ಹೆಣ್ಮಕ್ಳು ಅದಾರ ಅನ್ನೋರ.
ಹೆಣ್ಮಕ್ಳು ಇದಾರ.
ಮುಂದೆ ಕೂತು ಎಲ್ಲ 11ನೇ ಮನೆಗೆ ಹೋದ, ಬಾಕಲ ಬಡದ.
ಹೌದು. ಹೌದು.
ಹೋಗಿ ಒಂದ್ ಜರ ಜಾಗ ಕೂಡ ಅಂದಿಲ್ಲ ಇವ.
ಏನಂತಾನ?
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಅಂದ್ರೆ ಏತ್ ಕೇಳ್ದ.
ತಗೋ.
ಎದಕ್ ಹೋತಮ್ಮ?
ಹಾ.
ಹೊತ್ತು ಹೊಡತಕ್ಕ ಮನಗಾವನ್ರಿ ಮನ್ಯಾಗ ಅಂದು.
ತಗೋ ತಗದ.
ಹಿಂಗಾಗ್ತದ ನೀ ಮಾಡೋದಕ್ಕ.
ನೀ ಮಾಡೋದಾಗ ಹಿಂಗ ಹಾಕದ.
ಹಂಗ ಈ ಬಗದ ಮಾಡ್ಲಕ್ ಹೋಗಬೇಡ.
ಹಾ. ಹಾ, ಗುಮಸ್ಕೊಂಡು ಹೋಗಿ.
ಹಾ, ಗುಮ್ಸ್ಕೊಂಡು ಹೋಗ್ಬೇಕಾಗ್ತದ.
ಹುಷಿಯಾರಿ.
ಅದಕ್ಕೆ ಒಂದು ಮಾತು ಹೇಳ್ಯಾನ.
ಏನಂತ?
ಮಸೀಬನಾಳ ವಿದ್ಯೆ, ನೀ ನಿನ್ನ ತವ್ರ ಮನ್ಯಾಗ ತಾಯಿ ಇದ್ದೆ, ನಮ್ಮ ಅಪ್ಪನ ತ್ಯಾಕ ಬಂದ ಬಳಕ ತಾಯಿಗಿದಿ ಅಂದ್ರ ಅವನು ಹೆಂಗಾಗ್ಯದರಿ?
ಹಾ, ನೋಡಿವ ಹೆಟ್ಟ ಹುಚ್ಚ. ಯಾವ ಮನೆಗೆ ಅದ?
ಗಂಡ ಹೆಂಡತಿ, ಗಂಡ ಇದ್ದ ಹೆಂಡತಿಗೆ ಭೋಗ ಕೊಟ್ಟಾಗ ಅಟ್ಟ ಮಕ್ಕಳಾಗ್ತಾವು, ಇರ್ಲಿಕ್ಕ ಆಗಂಗಿಲ್ಲ.
ಇಲ್ಲಾಂದ್ರ ಅದೊಂದು ತಲೆಯಾಗ ಬಡ್ದದ ಅವನಿಗೆ.
ತಲೆಯಾಗ ಭ್ರಮೆ ಬರ್ತದ ನಿನಗ.
ಹುಚ್ಚು ಭ್ರಮಿ ಬಡ್ದದ ಅವನಿಗೆ.
ನೀನು ಅಜ್ಞಾನ ಅನ್ನುವಂಥ ಕೌಂದಿ ಒಳಗ ಬಡದಾಡ್ಲಕತ್ತಿ, ನಿನಗ ಜ್ಞಾನ ಹೊಡೆಯತಕ್ಕದಲ್ಲ.
ಇಲ್ಲಿ ಬಡ್ದಾರ ಬೇಡ.
ಇಲ್ಲಿ ಬಡದಾಡಬೇಡ ಸುದ್ದಿ ಆ ಕಡೆ ಅಂತರಂಗದೊಳಗೆ ಹೋಗ, ಬಹಿರಂಗದೊಳಗ ಬಂದ್ರ ನೀವು ಉದ್ಧಾರ ಆಗಂಗಿಲ್ಲ.
ಹೋಗ. ಆಗುದಿಲ್ಲ.
ಗಂಡ ಹೋಗಿ ಭೋಗ ಕೊಟ್ರ ಮಕ್ಕಳಾಗ್ತಾವಂದಿ.
ಅದು ತಲೆಯಾಗದ.
ಗಂಡನ ಮುಟ್ಟಿಸ್ಕೊಳ್ಳಾರ್ದ, ಗಂಡನ ಸಂಗಟ ಭೋಗ ಕೊಡ್ಲಾರ್ದ ಹೋಗ್ಬೇಕಿ ಮಗುವಿಗೆ ಜನ್ಮ ಕೊಟ್ಟ.
ಒಟ್ಟಾರೆ ಸತ್ಯ ಅದಾನ.
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಇದ್ರು.
ಹೌದು. ಹೌದು.
ಅಕ್ಕ ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರು ಒಂದು ತಿಂಗಳ.
ಏನ್ ಮಾಡ್ಯಾಳ? ಹೌದು.
ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ದು.
ಹೌದು.
ಅವಾಗ ಪದ್ಧತಿ ಹೆಂಗಿತ್ರಿ?
ಹೆಂಗ್ರಿ?
ಈಗೇನು ಬಿಡ್ರಿ, ಈಗೇನ್ರಿ ಒಂದು ತುತ್ತಾನ ಒಂದು ತ್ಯಾಕೆ ಅನ್ನ ಅಗಲಾಗಿದ್ರು ಓದ್ ಹೊರಗೆ ತಿಂತಾರ.
ಬಿಟ್ಟು ಹೋಗ್ತಾರೆ, ಬಿಟ್ಟು ಹೋಗ್ತಾರೆ ಚಂದ.
ಕಾಲಾಗ ಅನ್ನಂಗಿಲ್ಲ, ಅದು ನಿಂದ ಹಾದಿನ್ಯಾಗ ಅನ್ನಂಗಿಲ್ಲ.
ಹೌದು.
ಹಾ, ಅದಕ್ಕ ಮಳೆ ಬೆಳೆ ಆಗೋ ಟೈಮ್ ಆಗ್ಬಾತು.
ಹಂಗದ ಈಗ. ಆಗುವಂತ ಸಿಗುವಂತ ಒಂದೊಂದು ಜಾಗದಾಗ
ಅನ್ನ ಒಂದೊಂದು ಕೂಸೋಳಿಗೆ ಸಿಗುವಲ್ಲ ಈಗ ಜಗತ್ತಿನೊಳಗ. ಅವಾಗ ಅನ್ನ ತೊಳಿತ, ಆ ತಾಟ ತೊಳೆಯುವಂತ ಟೈಮ್ ತಾಟಿನೊಳಗ ಒಂದು ಅಗಲ ಅನ್ನ ಬಗಿತ್ತು.
ಒಂದಾಗ ಅನ್ನ ಬಿದ್ದಿತ್ತು.
ಕೆಳಗ ಹೋಗದ ನೆನಪಾಲ ಆಗ್ತೈತಿ, ಯಾರೇ ತುಳಿದ್ರೆ ನನಗೆ ಪಾಪ ಆಗ್ತೈತಿ ಹೇಳಿ ಆ ಅಗಲಾಗಿನ ಅನ್ನ ತಗೊಂಡ ಪಾಟ್ನ ನುಂಗಿಳು, ನುಂಗಿ ಎಲ್ಲ ತಾಟ ತೊಳೆದು ಡಬ್ ಹಾಕಿಬಿಟ್ಲು.
ಏನ್ ಮಾಡ್ತಾರ ತಾಯಿ ತಂಗಿ? ಹೌದು.
ಕೆಲವೊಂದು ದಿನ ಕಳೆದು ಅಕ್ಕ ನಾಗಮ್ಮ ತುಂಬಿ ಗರ್ಭವತಿ ಆದಳ.
ಏನಾಗ್ತದೆ? ಯಾರ ಕೈಲಿ ಹಚ್ಚಿಲ್ಲ.
ಯಾರು ಮೈ ಮುಟ್ಟಿಲ್ಲ, ಮೈ ಮುಟ್ಟಿದ್ದಿಲ್ಲ, ಯಾರು ಭೋಗ ಕೊಟ್ಟಿದ್ದಿಲ್ಲ, ಯಾವ ಗಂಡನ ಮಾಡ್ಕೊಂಡಿದ್ದಿಲ್ಲ.
ಹೌದು. ಇಲ್ಲ.
ಅಕ್ಕ ನಾಗಮ್ಮ 6 ತಿಂಗಳ ಹೊಟ್ಲೆ ಇನ್ನು ಮಂದಿಗೆ ಮಾರಿ ಹೆಂಗ ತೋರಿಸಲಿ ಇಟ್ಟ ತಿಳ್ಕೊಂಡ ಹೋಗಿ 4 ತಿಂಗಳ ಬಾಗಿಲ ಹಿಕ್ಕೊಂಡು ಮನ್ಯಾಗ ಕೂತಳ.
ಏನಂತಾರ ತಾಯಿ ತಂಗಿ? ಹೌದು.
ನೆರಿ ಹೊರಿ ಮಂದಿ ವಿಚಾರ ಮಾಡ್ತಾರ.
ಸರಿಯಾದ ಮಾತ.
ಏನಂತೇಳಿ, ನಾಗಮೇನ ಅದಾಳು ಸತ್ತಾಳ ಗೊತ್ತಿಲ್ಲ, 6 ತಿಂಗಳ ಬಾಗಲ ಹಿಕ್ಕ್ಯಾಳ.
ಹಾ. ಹೌದಾ?
ನೋಡುವ ಅಂತೇಳಿ ಊರು ಒತ್ತಾಟಿಗಿನಿಂದ ಬಾಗಲ ತೆರೆಸಿರು.
ಹೌದು.
ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ಬಂದಿತ್ತು, ತುಂಬಿ ಗರ್ಭವತಿಯಾಗಿ ನಿಂತಿಳ ಅಕ್ಕ ನಾಗಮ್ಮ.
ಹೌದು.
ಯಾವಾಗ ಮಂದಿ ಅಂತಾರೆ, ಎಂಥ ಜನ್ಮನಿಂದ ಗಂಡಿಲ್ಲ, ಮದುವೆ ಇಲ್ಲ, ಲಗ್ನ ಇಲ್ಲ, ಹೊಟ್ಲೆರಿ ಆಗ್ಯದಿ, ಎಂಥ ನಿನ್ನ ಜನ್ಮ ಅಂದಾಗ ಕೈಯ ಮುಗಿದ ಹೇಳ್ತಾಳ, ನಾನು ಹಾಪಕ್ಕೆ ಸೆರಗ ಹಾಸಿದಕ್ಕೆಲ್ಲ, ಪರಪುರುಷನ ಮೈ ಮುಟ್ಟಿಸ್ಕೊಂಡಕ್ಕೆಲ್ಲ, ಮತ್ತೊಬ್ಬರ ಕಣ್ಣೆತ್ತಿ ನೋಡಿದಕ್ಕೆಲ್ಲ, ನನಗ ಗೊತ್ತಿಲ್ಲ ಇದು ಹೆಂಗ ನಿತ್ತದೋ, ನನಗೆ ಹೆಂಗಾಗ್ಯದೋ ಗೊತ್ತಿಲ್ಲ ಅಂದಾಗ ಮಂದಿಗಪ್ಪ ಕುಂಡ್ರಲಿಲ್ರಿ.
ಹಾ. ಆಗಿದೆ ಅಂದ್ರೆ ಹೆಂಗಿದು? ಹೌದು. ಹೌದು. ಇಲ್ಲ. ಹೌದು. ಹೌದು.
ಜನನೋ ದನನೋ ಇಂಥಕ್ಕೆ ನಮ್ಮ ನೆರಿ ಹೊರಿ ಮನೆಯಾಗಿರಬಾರ್ದು, ಇದ ಚಾಲಿ ಭೇಟಿಗಿದ್ದಿತ್ತ ಹೇಳಿ ಊರಾನ ಮಂದಿ ಎಲ್ಲ ಕೈಯಾಗ ಕಲ್ಲು ತಗೊಂಡು ಹೋಗಿಲಕತ್ರ ಅಕ್ಕ ನಾಗಮ್ಮಗ.
ಏನಾಗ್ತದ? ಜನ ನಾನು ಏನ್ ಮಾಡ್ತಾರೆ? ಹೌದು, ಏನಾಗ್ತದೆ?
ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಹೀಯಾಳಿಸಿ ಮಾತಾಡ್ಲಕತ್ರಲ್ಲ, ಅಕ್ಕಿ ಹೊಟ್ಟೆಗಿರುವಂತ ಕೂಸು ಚೆನ್ನ ಬಸವಣ್ಣ ಆದ್ರೆ ಹೇಳ್ತಿದ್ದ ಒಳಗ, ನನ್ನ ತಾಯಿ ಕೆಟ್ಟದ ಕೆಲಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಹಾದ್ರಕ್ಕ ಪದ್ರ ಹಾಸಿಲ್ಲ.
ಹೌದು, ಏನಂತ? ಹೌದು, ಹಾ, ಭಾಷಿಲ್ಲ.
ನನ್ನ ತಾಯಿಗೆ ಬರೇ ಒಂದು ಅನ್ನದಾಗಲ ಭಕ್ತಿಯಿಂದ ಸ್ವೀಕಾರ ಮಾಡಿದಕ್ಕಾಗಿ ನಾ ಅಕ್ಕಿ ಹೊಟ್ಟೆಯೊಳಗ ಚೆನ್ನ ಬಸವಣ್ಣ ಜನ್ಮ ತಾಳಿ ಬರ್ತಾನೆ ಕೆಲವೊಂದು ದಿನಕ್ಕೆ ಹೇಳಿ ಒಳಗಿನ ಕೂಸು ಕೂತ ಮಾತಾಡ್ತಿತ್ತು.
ಹಾ, ಹೌದು.
ನಿಂದು ವಾದಿ ಏನೈತಿ? ಈ ರಾಗ ಹಂಗ ಬರಂಗಿಲ್ಲ.
ಮಂಗಕ್ಕೆ ಮನೆ, ಮಂಗಕ್ಕೆ ಮನೆ ಇಲ್ಲ, ಲಿಂಗಕ್ಕೆ ನೆಲೆ ಇಲ್ಲ.
ಹೌದು,
ಜಂಗಮಗ ಜನನಿಲ್ಲ ಮರನಿಲ್ಲ ಗುರುಮಲ್ಲಿನಾಥ, ಗುರುಮಲ್ಲಿನಾಥ.
ಅಳತು. ಅದಕ್ಕ ಒಂದ್ ಅಗದಾತ್ರಿಪ
ಏನಾಗ್ತದೆ ಅವಾಗ?
ಆ ಒಂದು ಭ್ರಮೆ ಆಗ್ಯದ.
ಹೌದು, ಹೆಂಗ?
ಮ್ಯಾಲ ಗುರು ಮಲ್ಲಿನಾಥ ಅಂಗಿಲ್ಲ ನೀನು, ನಮ್ಮ ಮಲ್ಲಯ್ಯನ ಯಾಕೆ ನೆನೀತಾಳತ್ತ?
ಹಾ,
ನಿನ್ನ ಮಲ್ಲಯ್ಯಗೆ ಮಾಯಾ ಬೇಡ ಬಿಟ್ಟಿಲ್ಲ ಹೇಳಿ ನೀನ ಇಲ್ಲಿ.
ಹೌದು, ಅದಲ್ಲ ಮೊದಲೇ
ನಿನ್ನ ಮಲ್ಲಯ್ಯಗೆ ಮಾಯ ಇಲ್ಲ, ನಾನು ಸಿದ್ಧ ಮಾಡಿ ಕೂಡ.
ಅದಲ್ಲ.
ಮಾಯ ಐತಿ ಅಂದ್ರೆ ಅವ ದೊಡ್ಡವ ಅಲ್ಲ ಜಗದಾಗ, ಮಾಯ ಇರಬಾರ್ದ, ಅವ ದೊಡ್ಡವ.
ಮಾಯ ಯಾರಿಗೆ ಬಿಟ್ಟಿಲ್ಲ, ಮಾಯ ಬಿಟ್ಟಿದೆ ಯಾರಿಗೆ? ಹೌದು,
ಮಲ್ಲಯ್ಯಗೆ ಸಹಿತ ಹೆಂಡ್ರ ಅದಾರ, ಅವಾಗ ಹೆಂಡ್ರ ಇಲ್ಲ ಅಂತ ಲೇಖಿ ಕೊಡುವ ಆಯ್ತು, ಮುಂದೆ ಮಲ್ಲಯ್ಯನ ಬೆಳಸ ಅಂದ್ರ ನೀ ದೊಡ್ಡವ.
ಅದಾರ. ಏ ಹಂಗಂಗ. ಹಾ, ಹೌದು,
ಮತ್ತ ನಮ್ಮ ಮಲ್ಲಯ್ಯ ನೆನದಾಡಿ, ಮಲ್ಲಯ್ಯ ನೆನದಾಡಿ ಅಂದ್ರೆ ನೀನು ನಿನ್ನ ನಿನ್ನ ತೊಟ್ಟು ಸುರಿಬೇಕಾಗ್ತದ ಉರುಪಾಟಿ ಮೈ ಮ್ಯಾಗಿನ ಉಡುಪದ್ರ.
ಅವನಿಗೆ ಯಾರು ಎರಡದ ಒಂದಲ್ಲ ಎರಡದವ.
ಹಾ, ಅದಕ್ಕ ಹೇಳಿದಿ ನೀನು ಗಂಡ ಇರ್ಲಾರ್ದನ ಗರ್ಭವತಿ ಆದಕ್ಕೆ ಅಕ್ಕ ನಾಗಮ್ಮ,
ಅಕ್ಕಿ ಒಬ್ಬಾಕಿನಲ್ಲ, ಮತ್ತೆ ನಮ್ಮ ಬೀಬಿ ಮರಿಯಮ್ಮ ಅಕ್ಕಿನ ಮಕ್ಕಳು ಬಹಳ ಅದಾವ.
ಆಕಿ ಸಹಿತ ಗರ್ಭವತಿ ಆಗ್ಯಾಳ. ಅವಾಗ ಎಲ್ಲಿದ್ಯೋ ನನ್ನ ಗಂಡ?
ಎಲ್ಲಿ ಹೋಗಿದ್ದು ನಿನ್ನ ಗಂಡ, ನಿನ್ನ ಗಂಡಸರ ಗಂಟೆ?
ಅದಕ್ಕ ಹಂಗ್ಯಾನ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹಾ,
ನಾ ಮಾತಾಡೋದು ಪುರಾಣ ತೆಗೆದು ಹುಡುಕ್ಯಾಡಿದ್ರೆ ಸಿಗಲಾಕ ಬೇಕ.
ಸಿಗ್ಬೇಕು ಹುಡುಕಾಡ್ರೆ.
ನೀ ಏನು ಮಾತಾಡತ್ತಿದ ಪುರಾಣಕ್ಕೆ ಹತ್ತುವಾಗ ನೋಡ, ಅಂತರ ಆಗ್ಲಕತ್ತಿದ ಕೆಲಸ ಅಂತರದಾಗ ಮಾಡಕ್ ಹೋಗ್ಬೇಡ.
ಹೌದು ಹೌದು.
ಅದಕ್ಕೆಪ್ಪ ಮತ್ತೊಂದು ಮಾತು ಹೇಳ್ಯಾರಿ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಮತ್ತೆ ಬರಬರ ಏನಂದ್ರವ ನೀವು ಬೇರೆ ತಿಳ್ಕೊಂಡ್ರಿ.
ಹಾ,
ಪರಮಾತ್ಮ ಪರರಾತ್ಮ ಮತ್ತೊಬ್ಬರು ಸ್ವಾಧೀನವ. ಇವನ್ ಸ್ವಾಧೀನಲ್ಲ, ನಮ್ಮ ಸ್ವಾಧೀನಲ್ಲ.
ಹೌದು,
ಪರಮಾತ್ಮ ಅಂದ್ರೆ ಮತ್ತೊಬ್ಬರು ಸ್ವಾಧೀನವ
ಮತ್ತೊಬ್ಬರ ಸ್ವಾಧೀನದಾಗ ಇದ್ದ ಹೆಂಗ ನೀ ಸ್ವಂತ ರಾಜಕೀಯ ಆಡ್ತೀವಿ, ಸ್ವಂತ ಕಾರ್ಬಾರ್ ಇಲ್ಲಿ ನೀ ಮತ್ತೊಬ್ರು ಹೇಳ್ದಂಗ ಆಡೋದೈತಿ.
ಇಲ್ಲ. ಎದಕ್ಕೆ ನಮಗೆ ಪರಮಾತ್ಮ ಭಾವಚಿತ್ರ ನೋಡೋಣ ಅಲ್ಲವ, ಪರಮಾತ್ಮ ಅಲ್ಲ.
ಹಾ ಹಾ ಹಾ
ಅದಕ್ಕೆ ನಿಮ್ಮವ್ರು ಹೇಳ್ತಾರ, ಎಂತಿರ್ಬೋದ ಪರವಸ್ತು ಎದಕ್ಕನವ ನೀನು ಕರೀದು ಬೀಳುದಲ್ಲ, ಕರಕ ಸಿಗುವವನಲ್ಲ, ತುಂಬಿರುವುದು ಜಗವಲ್ಲ ಅಂತ ಎಲ್ಲಿ ಹುಡುಕಾಡಿ ಸಿಗ್ತಾವನು?
ಏನಂತ?
ಹೆಂಗದ ಅನ್ನೋದು ಒಂದೇ ಮೊದಲೇ ಪಾಯಿಂಟ್ ಕೇಳಿನು.
ಹೌದ
ಹೇಳ್ತಾನ ಪರಮಾತ್ಮ ನೀನು ಜೀವಾತ್ಮ ನಾನ್. ಯಾಕ
ಅಲ್ಲ,
ನಿನ್ನ ಪರಮಾತ್ಮ ಅದಕ್ಕೆ ಪರಮಾತ್ಮ ಪರರ ಆತ್ಮ, ಮತ್ತೊಬ್ಬರು ಸ್ವಾಧೀನ.
ಪರಮಾತ್ಮ ನೀನೇ, ಜೀವಾತ್ಮ ನೀನೇ. ಪರಮಾತ್ಮ ಅದು ಹಂಗಿಲ್ಲಪ್ಪ. ಪರಮಾತ್ಮ ಆಗ್ಬೇಕಾದ್ರೆ ಮನುಷ್ಯನ ಭಾವನೆಗಳದಾವ.
ಹಾ.
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ. ಮತ್ತೊಬ್ಬರ ಕಣ್ಣೀರು
ಮತ್ತೊಬ್ಬರ ಕಷ್ಟ ನನ್ನ ಕಷ್ಟ ಯಾವ ತಿಳಿದು ನಡೀತಾನ ಅವನೇ ದೇವರ.
ಅವನೇ ಅವನೇ
ಯಾವ ಹೊಸದ ಕೂತಾಗ ನಾವು ಅನ್ನ ನೀಡ್ತಾನತ್ತಾನ ಅವನೇ ಭಗವಂತ.
ಅವನೇ.
ಮತ್ತೊಬ್ಬರ ಆಸ್ತಿ ಹೊಡೆದು ನಾವು ಸಾವುಕಾರಿಕೆ ಆಗ್ಬೇಕಂದ್ರೆ ಅವ ಪರಮಾತ್ಮ ಆಗಂಗಿಲ್ಲ, ಅವ ರಾವಣ ಆಗ್ತಾನ ಜಗತ್ತಿನೊಳಗೆ.
ಮತ್ತಿಟ್ಟು ಬೇಕನವ
ಸಾಕಂದವ್ ಸಾವುಕಾರ, ಬೇಕಂದವ್ ಭಿಕಾರಿ ಅಂತ ಹೇಳ್ಯಾರ.
ಭಿಕಾರಿ, ಏಟ್ ಭಿಕಾರಿ ಖರೆ ಅದ.
ಹಾ, ಅದಕ್ಕ ನಿನಗೆ ಇನ್ನೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ರವ.
ಇದು ಅಲ್ಲದ ಏನ್ ಹೇಳಿದಿ? ಜೀವಾತ್ಮ ನೀನೇ, ಪರಮಾತ್ಮ ನೀನೇ.
ಹೌದು.
ಪರ ಜೀವಾತ್ಮ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೌದು, ಸರಿ ಐತಿಲ್ಲ.
ಜರ ಸಂಶಯ ಬರ್ತದ್ರಿ ಲಕ್ಷ್ಮಣ, ನಿನ್ನ ಒಳಗಿರುವ ಜೀವಾತ್ಮನೂ ಗಂಡೆ, ನನ್ನ ಒಳಗಿರುವ ಜೀವಾತ್ಮನೂ ಗಂಡ.
ಹ್ಯಾಂಗ್ರಿ? ಹೌದಿಲ್ಲ, ಗಂಡ ಐತಿಲ್ಲ.
ನೀ ಮಾತಾಡಲ್ಲ ಲೆಕ್ಕ ಬರ್ಲಾತಿತ್ತದ.
ಹೌದು ಹೌದು.
ಜೀವಾತ್ಮ ಅಂದ್ರೆ ಗಂಡ, ನಿನ್ನಲ್ಲಿರೋ ಜೀವಾತ್ಮನೂ ಗಂಡ, ನನ್ನಲ್ಲಿರೋ ಜೀವಾತ್ಮನೂ ಗಂಡ.
ಹೌದು, ಗಂಡರ್ಲೆ.
ಎರಡು ಗಂಡ ಅದು ಅಂದ್ರೆ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು?
ಹಾ,
ಇದು ಚಿಂತೆ ಬಿದ್ದದರಿ ನನಗ.
ಅದಕ್ಕೆ ಇಲ್ಲೇ
ನಿನ್ನಲ್ಲಿರೋ ಗಂಡ, ನನ್ನಲ್ಲಿರೋ ಗಂಡ, ಎರಡು ಗಂಡ ಆದಲ್ಲ.
ಅದಕ್ಕೆ ಇಲ್ಲೇ ಒಂದು ಅಕ್ಕ ಬಾದೆ ಒಂದು ವಚನದಾಗ ಏನ್ ಹೇಳ್ತಾಳ?
ಅದಕ್ಕೆ ಏನ್ ಹೇಳ್ತಾರಪ್ಪ?
ಅಕ್ಕ ಬಾದೆ ಒಂದು ವಚನ ಸಾಹಿತ್ಯದಾಗ ಹೇಳ್ತಾಳ.
ಏನಂತ?
ಕುಚಗಳ ಕಂಡರ ಹೆಂಗ ಸಂಭುವರಯ್ಯ,
ಹೌದು ಬಾ.
ಕುಚಗಳ ಕಂಡರ ಹೆಂಗ ಸಂಭುವರಯ್ಯ,
ಹೌದು ಹೌದು
ಕಟ್ಟ ಬೀಜಗಳ ಕಂಡರೆ ಗಂಡ ಸಂಭುವರಯ್ಯ, ಗಂಡ ಸಂಭುವರಯ್ಯ.
ಹೌದು.
ಇದರೊಳಗ ಇರುವಂತ ಆತ್ಮರಾಮನ,
ಏನು ಮಾಡ್ತಿದ್ದ?
ಇದರೊಳಗ ಇರುವಂತ ಆತ್ಮರಾಮನ, ಗಂಡಿರುವನು ಹೆಣ್ಣಿರುವನು ನಿಜ ಮಲ್ಲಿಕಾರ್ಜುನ,
ಏನು ಮಾಡ್ತಿದ್ದ?
ಹೇಳು ಬಂದ.
ಗಂಡಿರುವನು ಹೆಣ್ಣಿರುವ ಅನು ಅನು ಕೇಳು ನೀನು.
ಹಾ ಸ್ವಾಮು
ಅದಕ್ಕ
ಅಕ್ಕಮಾದೇವನಿ ಅಂತಾಳ,
ಒಳಗಿರೋ ಜೀವಾತ್ಮ ಏನೋ ಗಂಡ ಐತಿ ಏನು ಹೆಣ್ಣೈತಿ?
ಗಂಡಂತಿಯ ಗಂಡಲ್ಲ.
ಹೆಣ್ಣಿನಲ್ಲಿ ಜೀವ ಐತಿ, ಅದೇನ ಗಂಡ ಐತಿ ಹೆಣ್ಣೈತಿ?
ಹೌದು. ಅಲ್ಲ, ಗಂಡಂತಿಯ.
ಗಂಡ ಐತಿ ಅಂದೆ ಅಂದ್ರ ಎರಡು ನಿನ್ನಲ್ಲಿರೋ ಗಂಡ ಆತ, ನನ್ನಲ್ಲಿರೋ ಗಂಡ ಆತ.
ಹೌದು.
ನನ್ ಮುಂದೆ ಸೋಬಾನ್ ಪಡೆದ ಹಾಡೋದು ಹೆಂಗ?
ಯಾರ ಮುಂದ ಯಾರ ಮುಂದೆ ಹಾಡೋದು?
ಎಲ್ಲೇ ಕೋಳೂರು ಕಮಿಟಿ ಅವ್ರ ಮುಂದೆ ಹಾಡೋದು.
ಇಲ್ಲಿ ಹಾಡೋದು ಕೂತ್ಕೊಂಡಿರಿ ಹೋಗಿ
ಹಾ, ನಮ್ಮ ಲಕ್ಷ್ಮೀಪುತ್ರ ಅವ್ರ ಮುಂದೆ ಹಾಡೋದದ, ಅವ್ರನ್ನ ಬಿಟ್ಟು ಎಲ್ಲಿ ಹಾಡ್ತಿ?
ಹಿಂಗ ಹೌದು.
ಅದಕ್ಕ ಅವರು ಹೇಳಕತ್ತೇರಿ ಎಲ್ಲ ನನ್ನಿಂದ ಆಗೈತೈತಿ ಹೇಳತ್ತೀರಂದ್ರ ನಡೀಲಿ ಸಣ್ಣ.
ಏನಂತ ಏನಾಗದು? ನಿಂದ ಏನೂ ಆಗಿಲ್ಲ.
ದೇವರನ್ನ ಸ್ವಾರಸ್ಯ ಮಾರ್ಗದ ಮಾವ ಹೇ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾರ?
ಏ ದೇವರಿದ್ದ ನಮಗೇನು ಸ್ವಾರ್ಥಕ, ಧೈರ್ಯ ಬುಡ ಗೆಳತ ನಾಳೆ ಚತ್ಯಾನ. ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ. ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ವಿಶ್ವಾಸ ನಮಗೆ ಈ ಗಂಡ ಹಾಡೋರ್ ವಿಶ್ವಾಸ, ಈ ಕಣದ ವಿಶ್ವಾಸ. ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ. ನಿಮ್ಮ ದೇವರ ಬೆಳಕ ಬಾಳದೆ ಬಾಳ ದಿಮಾಕ ಮಾಡಿ ಮಾಡಿ ಕಂದ ಕಾಸಿಮನ ಅನಂತ ಹೊಂದದಿಗಾವ ಸವಾಲ್ ಮಾಡಿ ನಿನ್ನ ಕೇಳ ಅಜ್ಜನ ಹೆಸರ, ಮೂತ್ಯನ ಹೆಸರ, ಮಗನ ಹೆಸರ. ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿದೇವಿ ನೀನೇ. ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ, ಆದಿಶಕ್ತಿ ನೀನೇ.
ಸಕಲ ಜೀವ ಸಲಹುವಂತ, ಸಕಲ ಜೀವ ಸಲಹುವಂತ ಸರಸ್ವತಿ ನೀನೇ, ಆದಿಶಕ್ತಿ ನೀನೇ. ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯೆ ನೀನೇ. ಸರ್ವ ಜೀವ ಸಲಹುವಂತ, ಸರ್ವ ಜೀವ ಸಲಹುವಂತ ಸರಸ್ವತಿ ನೀನೇ, ಆದಿಶಕ್ತಿ ನೀನೇ.
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಆದಿಯಲ್ಲಿಯ ಇದ್ದ.